ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮೆಲ್ಲರ ಪ್ರೀತಿಯ ಮಹೇಶ್.
ನಾನು ನಿಮ್ಮ ಮಂಜು. ಇವತ್ತೊಂದು ಗೇಮಿಂಗ್ ಚಾಲೆಂಜ್ನ ಮಾಡ್ತಾ ಇದ್ದೀವಿ. ಫಸ್ಟ್ ಗೇಮ್ನ ಸ್ಟಾರ್ಟ್ ಮಾಡ್ತೀವಿ, ಬನ್ನಿ.
ಬನ್ನಿ ನೋಡೋಣ. ಸ್ನೇಹಿತರೆ, ನೋಡ್ಬೋದು, ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ಆ ಗೇಮ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅವರೇ, ನಿಮ್ಮ ಮುಂದೆ ಮೂರು ಥರದ ಸ್ನ್ಯಾಕ್ಸ್ ಇಟ್ಟಿದ್ದೀವಿ. ಅದನ್ನು ತಿಂದು ಅದರ ಹೆಸರನ್ನು ಕರೆಕ್ಟಾಗಿ ಹೇಳಬೇಕು. ಕೊನೆಯಲ್ಲಿ ನಿಮಗೆ ಆದಂಥ ಒಂದು ಗಿಫ್ಟ್ ಇದೆ. ಓಕೆನಾ? ಚಾಲೆಂಜ್ ರೆಡಿ ಇದ್ದೀರಾ? ಕೊಡಿ ಈಗ. ಈಗ ತಿಂದ್ರಲ್ಲ, ಅದು ಯಾವ ತಿಂಡಿ ಅಂತ ಹೇಳಿ.
ಲೇಸು.
ನೀವು ಕರೆಕ್ಟಾದ ಉತ್ತರವನ್ನು ನೀಡಿದ್ದೀರಾ.
Pasta.
ಓ, ನೀವು ಹೇಳಿದ ಉತ್ತರ ತಪ್ಪಾಗಿದೆ.
Oh my god.
ಏ, ಇದು ಉಂಡಾ ಕುರ್ಕುರಿ. ಸರಿನಾ ತಪ್ಪಾ?
Right right.
ಮೊದಲ ಪ್ರಶ್ನೆಗೆ ಉತ್ತರ ನೀಡಿದ ನಮ್ಮ ಈ ಶಾರದಾರವರಿಗೆ ಒಂದು ಚಿಕ್ಕದಾದ ಒಂದು ಉಡುಗೊರೆ.
ಸ್ಯಾರಿ ಕೊಡ್ತಾ ಇದ್ದೀವಿ. ಗೇಮಿಂಗ್ ಚಾಲೆಂಜಲ್ಲಿ ಸರಿಯಾದ ಉತ್ತರ ನೀಡಿದವ್ರಿಗೆ ಅಮೌಂಟ್ ಕೊಡ್ತಾ ಇದ್ದೀವಿ.
Thank you. ₹500 ಗೆದ್ದಿದ್ದೀನಿ. Thank you.
Gaming ಚಾಲೆಂಜಲ್ಲಿ wrong ಆಗಿ ಆನ್ಸರ್ ಮಾಡಿರೋದಕ್ಕೆ ಅವ್ರಿಗೆ ಪನಿಷ್ ಮಾಡ್ತಾ ಇದ್ದೀವಿ.
Oh my god.
Video ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ.
ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.